Welcome back again, ಎಲ್ಲರಿಗೂ ಸ್ವಾಗತ. ಎಲ್ಲರೂ ವೆಯ್ಟ್ ಮಾಡ್ತಿದ್ದಂಥ video. So finally loft ready ಆಗ್ತಾಯಿತೆ. ಮೊನ್ನೆಯಿಂದ ವೀಡಿಯೋ ಮಾಡಬೇಕಿತ್ತು, ಬಟ್ ಆಗಿಲ್ಲ ವೀಡಿಯೋ ಮಾಡೋಕ್ಕೆ. ಹಾಂ, ಇನ್ನು ರೆಡಿ ಆಗೋಕ್ಕೆ ಇನ್ನೊಂದು ಮೂರು ಅವರ್ ಬೇಕು. ಅಲ್ಲಿಂದ ಎಲ್ಲ ಬಿಚ್ಚಿದೆಲ್ಲ ಆಯಿತು, ಇನ್ನೂ ಗೂಡುಗಳು ಎತ್ಕೊಂಬಂದಿಲ್ಲ, ಗೂಡಿನ ಬಾಕಿ ಇದೆ. ಸೊ ಬರೀ ಇವಾಗ ಲಾಫ್ಟ್ ಮಾತ್ರ ರೆಡಿ ಆಗ್ತಾ ಇರೋದು. ನನ್ನ ಜೊತೆ ವೀಡಿಯೋಲಿ ಇರ್ತಾನಲ್ಲ ಅವ್ನ ತಮ್ಮ ಇವನು, ಇವಾಗ ಇವನು ಹೆಲ್ಪರ್.
ಏನ್ ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೀರಾ?
ಸೊ ಇವಾಗ ಅಣ್ಣ
ಸ್ವಲ್ಪ ಚೆನ್ನಾಗಿರುತ್ತೆ.
ಏನಣ್ಣ ಅಲ್ಲಿ ಅಷ್ಟು ನೋಡಿದ್ರಲ್ಲ, ಅದಾದ್ಮೇಲೆ ಚಾರ್ಜ್ ಇರಲಿಲ್ಲ ಫೋನಲ್ಲಿ, ಅದೆಲ್ಲ ರೆಡಿ ಆಗ್ತಿತ್ತು. ಲಾಸ್ಟ್ ಒಂದು ಎರಡು ಗೂಡಿತ್ತು. ಸೊ ಅದನ್ನ ಎತ್ಕೊಂಡು ಅಕ್ಕಿಗಳನ್ನೆಲ್ಲ ಎತ್ಕೊಂಡು ಹೋಗ್ತಾಯಿದ್ದೀವಿ. ಇನ್ನೂ ಒಂದು ಗೂಡು ಐತೆ, ಅದರಲ್ಲಿ ಗೂಡು ಎತ್ಕೊಳ್ಳಲ್ಲ, ಬರೀ ಅಕ್ಕಿಗಳು ಮಾತ್ರ ಎತ್ಕೊಂಡ್ಬರ್ಬೇಕು. ಸೊ ಅದೊಂದು ರೌಂಡ್ ಬರಬೇಕು. ಇವಾಗ ಅಲ್ಲಿ ಹೋಗ್ಬಿಟ್ಟು ನೋಡೋಣ ದಾವಡಿ ಎಷ್ಟು ಕಂಪ್ಲೀಟ್ ಆಗಿ ದಾವಡಿ ಎಷ್ಟು ಕಂಪ್ಲೀಟ್ ಆಗೈತೆ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನೋಡೋಣ. ವಾಚ್ಮ್ಯಾನ್, ಏಯ್ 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 ಏಯ್, ನಿಮ್ಮಪ್ಪ ನಿಮ್ಮಪ್ಪದ ಗಾಡಿ ಕೇಸ್ ಹಾಕ್ಸ್ತೀನ ರೇ ಲೌಡಕ್ಕೆ ಬಾಲ್ ಐತೆ. ಅಯ್ಯಯ್ಯ, ಅಲ್ಲಿ ದಾವಡಿ ರೆಡಿ ಆಗ್ತೈತೆ. ಇಲ್ಲಿ ಲಾಸ್ಟ್ ಇನ್ನೇನು ಮುಗೀತು, ಆ ಗೂಡು ಅಲ್ಲೇ ಬಿಟ್ಬಿಡ್ತೀರಿ. ಬೇರೆ ಗೂಡು ಇನ್ನೊಂದು ಕಡೆಯಿಂದ ಎತ್ಕೊಂಬರ್ಬೇಕು. ಅಕ್ಕಿಗಳು ಇಲ್ಲಿಂದ ಎತ್ಕೊಂಡು ಹೋಗ್ಬಿಡೋಣ ಅಂತ. ಯಾಕಂತಂದರೆ ಎರಡು ದಿವಸದಿಂದ ಹಿಂಗೆ ಆಯ್ತು ಅಕ್ಕಿಗಳು, ಅಂದರೆ ಓಪನಲ್ಲೇ ಐತೆ. ಅಂದರೆ ಬೆಳಗ್ಗೆ ನೈಟ್ ಹೋಗ್ಬೇಕಾದ್ರೆ ಕ್ಲೀನಾಗಿ ಮುಚ್ಬಿಟ್ಟೆಲ್ಲ ಹೋಗಿದ್ದೆ, ಬಟ್ ಆದ್ರೂ ಸರಿಯಾಗೆಲ್ಲ ಎತ್ಕೊಂಡೋಗೆಲ್ಲ ದಾವಡಿಲಿ ಹಾಕೋಣ ಅಂದ್ಬಿಟ್ಟು ಜಂಪ್ ಎತ್ಕೊಂಡ್ಬಂದಿದ್ದೀನಿ. ಇನ್ನು ಫುಡ್ ಕ್ರೇಟು ಕೂಡ ಎತ್ಕೊಂಡೋಗಿಲ್ಲ, ಫುಡ್ ಕ್ರೇಟ್ ಎತ್ಕೊಂಡು ಹೋಗ್ಬೇಕು. ಜೊತೆಗೆ ಫುಡ್ ಕ್ರೇಟಲ್ಲಿ ಹಾಕೊಂಡು ಇಲ್ಲಿ ಎಷ್ಟು ಅಕ್ಕಿಗಳೈತಪ್ಪ, ಆರು ಒಂಬತ್ತು, ಓ ಒಂದು ಇಪ್ಪತ್ತು ಅಕ್ಕಿಗಳೈತೆ ಗಗನ್ ಇಲ್ಲಿ ಎತ್ಕೊಂಡು ಹೊರಡಬೇಕು. ಇನ್ನು ಈ ಈ ಲೈಟಿಂಗ್ಸ್ ಎಲ್ಲ ಐತೆ ಗಗನ್, ಇದೆಲ್ಲ ಏನು ಮಾಡೋದು, ಬಿಚ್ಕೊಂಡು ಹೋಗ್ಬಿಡೋಣ ಲೈಟ್ಗಳು?
ಕೆಳಗೆ ಅಲ್ಲಿ ಐತೆ ನೋಡ, ಅಲ್ಲಿ ಬಿಚ್ಕೊಂಡು ಹೋಗೋಣ.
ಎರಡು ಲೈಟು ಬಿಚ್ಕೊಂಡು ಹೋಗೋಣ,
ಅಲ್ಲಿ ಅಲ್ಲಿ ಕೆಳಗೆ ಆಟೋಮೆಟಿಕ್ ಐತಲ್ಲ, ಮಸ್ತಾಗೈತೆ.
ಅದು ಬೇಡ ಅದು. ಸೊ ಇದಿಷ್ಟು ಬಿಚ್ಕೊಂಡು ಹೋಗ್ಬೇಕು ಲಾಸ್ಟ್. ಇವಾಗ ಅಲ್ಲಿ ಆಲ್ಮೋಸ್ಟ್ ಇನ್ನೇನು ಆಗಿರುತ್ತೆ, ಬಟ್ ಅಲ್ಲಿ ವೈರ್ ಕಲೆಕ್ಷನ್ ಎಲ್ಲ ಏನು ಕೊಟ್ಟಿಲ್ಲ ಇನ್ನು. ಮತ್ತು ಇನ್ನೊಂದು ಏನು ಬಿಟ್ಟಿದ್ದೀರಿ ಅಂದರೆ ಇಲ್ಲಿ ಈ ಛತ್ರಿ ಬಿಟ್ಟಿದ್ದೀರಿ. ನಾವು ಫಸ್ಟು ಅಲ್ಲಿ ಛತ್ರಿ ಇಕ್ಕೋಕ್ಕಾಗಲ್ಲ ಅಂದ್ಕೊಂಡಿದ್ದೆ, ಬಟ್ ಆಗುತ್ತೆ, ಮಸ್ತಾಗಿ ಅಕ್ಕಿನೂ ಬಿಡ್ಬೋದು ಆರಾಮಾಗಿ. ಸೊ ಛತ್ರಿನೂ ಎತ್ಸ್ಬೇಕು ಇಲ್ಲಿಂದ, ಛತ್ರಿ ಎತ್ಸ್ಬಿಟ್ಟು ಛತ್ರಿನ ಎತ್ಕೊಂಡು ಹೋಗ್ಬೇಕು. ಸೊ ಬನ್ನಿ ಫಸ್ಟು ಅಕ್ಕಿನ ಎತ್ಕೊಂಡಿನಿ, ಅಕ್ಕಿನೆಲ್ಲ ಎತ್ಕೊಂಡು ಹಾಕೊಂಡು ಹೊರಡೋಣ ಅಲ್ಲಿಂದ. ಆ ದಾವಡಿಗೆ ಹೋಗ್ಬಿಟ್ಟು ಸಿಗ್ತೀನಿ. ಹ್ಞೂ ಸರಿ, ಓಕೆ ಗೈಸ್, ನೋಡಿರಿ ಇಷ್ಟ ಆಗೈತೆ ಇವಾಗ. ಈ ಸೈಡ್ ಫುಲ್ಲು ಕವರು, ಛತ್ರಿ ಇಲ್ಲಿ ಹೊಡ್ಸೋಣ ಅಂದ್ಕೊಂಡಿದ್ದೆ, ಇಲ್ಲೊಂದು ಅದ್ರ ಮೇಲೆ ಅಯ್ ಹಾಂ ತಿಕ್ಕ ಮಚ್ಚ ಹಾಕ್ಸೋಣ ಆಮೇಲೆ ಅದನ್ನ.
ದಾವಡಿಗೆ ಒಂದ್ ಕಡಿಮೆ ಆಗೈತೆ. ಇಲ್ಲಿ ಸಿಮೆಂಟ್ ಹಾಕ್ಬೇಕು, ಸಿಮೆಂಟ್ ಹಾಕ್ತಿಲ್ಲ.
ಮತ್ತೆ ಈ ಕಡೆ ಡೋರ್ ಆಗೈತೆ, ಎರಡು ಕೂಡ ಶಿಫ್ಟ್ ಆಗೈತೆ.
ಅವನೇ ಮಗನೇ ಇದ್ದಾನೆ ಗೌತಮ್, ಅವನೇ ಮಾಡೋದು.
ಇನ್ನೂ ವರ್ಕಿಂಗ್ ಇನ್ ಪ್ರೋಸೆಸ್. ಹೆಂಗೈತೆ?
ದಾವಡಿನಾ ಅಲ್ಲ ಮಾಡ್ತಾ ಇದ್ದೀರಲ್ಲ, ನಾನು ಹೇಳ್ತೀನಿ.
ಹ್ಞೂ ಹೆಂಗೈತೆ?
ದಾವಡಿಗೆ ಇದು ಸರಿಯಾಗಿಲ್ಲ, ಸ್ವಲ್ಪ ಇದು ಮಾಡ್ಬೇಕಾಗಿತ್ತು.
ಏನು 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 ಹೇಳು?
ಹತ್ತು ವರ್ಷ ಹಂಗೆ.
ಐ ಏನೇನು ತರಬೇಕಿತ್ತು ಎಲ್ಲದೂ ಕೂಡ ತಂದಾಯ್ತು. ಇವಾಗ ಲಾಸ್ಟಿಗೆ ಅಕ್ಕಿಗಳು ತರಾಕಿತ್ತು, ಆಮೇಲೆ ಕಣೆಗಳು ತರಾಕಿತ್ತು. ಸೊ ಇದೆಲ್ಲ ಕಂಪ್ಲೀಟ್ ತಂದಾಯಿತು. ದಾವಡಿ ನೋಡ್ತೀರಾ ಅಂತಂದರೆ ಲೈಕ್ ಎಲ್ಲ ಕಂಪ್ಲೀಟ್ ಆಗೈತೆ.
ಸೊ ಡೋರ್ ಗೀರ್ ಎಲ್ಲ ಹಾಕಾಯ್ತು.
ಇನ್ನೇನು ಅಂತಂದರೆ ಲಾಸ್ಟಿಗೆ ಇದು ಪ್ಯಾಚ್ ವರ್ಕ್, ಅಂದರೆ ಸೈಡಲ್ಲಿ ಮಳೆ ಬೀಳ್ದಿರೋ ಥರ ಪ್ಯಾಚ್ ವರ್ಕು, ಮತ್ತು ಅಲ್ಲಿಂದ ಶೀಟ್ ಕಾಣಿಸ್ತೈತಲ್ಲ ಅಲ್ಲಿ ಪ್ಯಾಚ್ ವರ್ಕ್ ಮಾಡಬೇಕು, ಅಷ್ಟೇ ಬ್ಯಾಲೆನ್ಸು.
ಎಲ್ಲ ಹಕ್ಕಿಗಳು ಆಚೆ ಬಿಟ್ಟಿದ್ವಿ. ಏನೋ ಹೆಂಗೋ ಏನಾಗೈತೆ ಅಂತ ಗೊತ್ತಿಲ್ಲ. ಒಂದು ಎರಡು ಮೂರು ಹಕ್ಕಿಗಳು ಮಿಸ್ಸಿಂಗು. ಅದು ಅಲ್ಲಿ ಆಚೆ ಇಟ್ಟಾಗ ಎರಡು ದಿವಸ ಆಚೆ ಇಟ್ಟಿದ್ವಿ, ಏನು ಗೂಡೆಲ್ಲ ಜರುಗಿಸ್ದಂಗೆ ಏನು ಇದ್ದಿಲ್ಲ. ಬಟ್ ಹೆಂಗೆ ಮಿಸ್ ಆಗೈತೋ ಗೊತ್ತಿಲ್ಲ. ಒಂದು ಚೀನಿ ನನ್ನ ಲಾಸ್ಟು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಇದ್ದರೆ ಗೊತ್ತಿರುತ್ತೆ, ರೀಲ್ಸ್ ಬಿಟ್ಟಿದ್ದೆ, ಆವಾಗ ನೋಡಿದ್ದೀನಿ ಅಕ್ಕಿ ನೆನಪಿದೆ, ಬಟ್ ಅದು ಸಿಕ್ಕಿಲ್ಲ. ಮತ್ತು ಇನ್ನೊಂದು ಮಕ್ಷಿ ಕಾಣಿಸ್ತಲ್ಲ, ಎರಡು ಅಕ್ಕಿ ಮಿಸ್ಸಿಂಗ್ ಐತೆ, ಅದು ತಲೆಗೆಟ್ಟೋಗ್ಬಿಡೈತೆ ಇವಾಗ. ಈ ಹಕ್ಕಿಗಳೆಲ್ಲ ಮೇಯಕ್ಕೆ ಬಿಟ್ಟಿದ್ದೀರಿ, ಸ್ನಾನ ಮಾಡ್ತಾಯಿದ್ದಾವೆ ಆರಾಮಾಗಿ. ಯಾಕಂದರೆ ಹೊಸ ಜಾಗ ಅಲ್ವಾ, ಸ್ವಲ್ಪ ಗಾಬರಿ ಇರುತ್ತೆ, ಹಕ್ಕಿಗಳೆಲ್ಲ ಸ್ವಲ್ಪ ಫ್ರೀಯಾಗಿರಲಿ ಅಂದ್ಬಿಟ್ಟು ಬಿಟ್ಟಿದ್ದೀವಿ ಎಲ್ಲದು. ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ಅವರ್ ಹಿಂಗೆ ಬಿಟ್ಬಿಟ್ಟು ಮೇವೆಲ್ಲ ತಿನ್ನಿಸ್ಬಿಟ್ಟು ಆರಾಮಾಗಿ ಆಮೇಲೆ ಒಳಗಡೆ ಹಾಕೋದು. ಸೊ ಸದ್ಯಕ್ಕೆ ಇವಾಗ ಹಿಂಗೆ ತಿಂತಾ ಇರಲಿಲ್ಲ. ಎಷ್ಟು ವೀಡಿಯೋನ ಬ್ಲಾ ಎಷ್ಟೆಷ್ಟು ವೀಡಿಯೋ ಪಾಸ್ ಮಾಡಿ ಎಷ್ಟೆಷ್ಟು ವೀಡಿಯೋ ಮಾಡಿದ್ದೀನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹಾಂ ಫೈನಲ್ ವೀಡಿಯೋ ಕಂಪ್ಲೀಟ್ ಮಾಡೋಣ ಅಂತ. ಸೊ ಇದೊಂದು ಕೆ ಜಿ ಇತ್ತು, ಎಕ್ಸ್ಟ್ರಾ ಕೆ ಜಿ ತಂದಿದ್ದೀರಿ. ಮತ್ತು ಈ ಗೂಡು ನಿನ್ನೆ ತಂದಿದ್ದು ತೋರಿಸೋದೆಲ್ಲ ಗೊತ್ತಿಲ್ಲ, ಮೇ ಬಿ ತೋರಿಸಿಲ್ಲ. ಸೊ ಈ ಗೂಡು ತಂದಿದ್ದೀರಿ. ಅದೇ ಸ್ವಲ್ಪ ಶಿಫ್ಟಿಂಗ್ ಟೈಮಲ್ಲಿ ಏನಂತಂದರೆ ಆ ಬಾಕ್ಲು ಇದೆಲ್ಲ ಹೊಡೆದೋಯ್ತು, ಅದನ್ನ ಸ್ವಲ್ಪ ಹಂಗೆ ಇಟ್ಟಿದ್ದೀವಿ ಅಷ್ಟೇ. ಬಟ್ ಗೂಡೆಲ್ಲ ಆಲ್ ಕಂಡೀಷನ್ ಚೆನ್ನಾಗೈತೆ. ಮತ್ತು ಇನ್ನು ಎರಡು ಗೂಡು ತರಬೇಕು, ಅದು ಇವತ್ತು ಒಳಗಡೆ ತೊಗೊಂಬಂದ್ಬಿಡ್ತೀವಿ, ಹೆಂಗಾನ ಮಾಡಿ ಇವತ್ತು ಒಳಗಡೆ ತಂದುಬಿಡ್ತೀವಿ. ಸೊ ಈ ಕಡೆ ಎರಡು ಗೂಡು ಮತ್ತು ಈ ಕಡೆ ಎರಡು ಗೂಡು, ಆದರೆ ಈ ಕಡೆ ಬಿಡ್ಬೋದು. ಮತ್ತು ಸಿಮೆಂಟ್ ವರ್ಕ್ ಎಲ್ಲ ಬಾಕಿ ಇರುತ್ತೆ. ಸಿಮೆಂಟ್ ವರ್ಕ್ ಎಲ್ಲನೂ ಕೂಡ ಸ್ವಲ್ಪ ನಿಧಾನಕ್ಕೆ ಮಾಡಿಸ್ಕೊಬೇಕು. ಅಂದರೆ ಇವಾಗ ಇದಕ್ಕಾಗಿರೋದಕ್ಕೇ ಕಾಸುಗಳು ಸಾಕಾಗಿಲ್ಲ. ಸೊ ಅದರಿಂದ ಸಿಮೆಂಟ್ ವರ್ಕ್ ಎಲ್ಲ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಂಡು ಮಾಡಬೇಕು. ಇನ್ನು ಮೇಯ್ನ್ ಅಂತಂದರೆ ಅಲ್ಲಿ ಸಿಮೆಂಟ್ ವರ್ಕ್ ಮಾಡಬೇಕು, ಯಾಕಂತಂದರೆ ಮಳೆ ಬಿದ್ದರೆ ನೀರು ಬೀಳುತ್ತೆ, ಅದಕ್ಕೋಸ್ಕರ. ಸೊ ಇದಿಷ್ಟು ಹೊಸ ದಾವಡಿ ಎಲ್ಲ ಆಗಿದೆ. ಇನ್ಮೇಲಿಂದ ಹೊಸ ಹೊಸ ವೀಡಿಯೋಸ್ ಬರುತ್ತೆ. ಯಾವುದಾದೆಲ್ಲ ಡೌಟ್ಸ್ಗಳು ಕಮೆಂಟ್ ಹಾಕ್ತಿದ್ರಿ ಇಷ್ಟು ದಿವಸ, ಇನ್ಮೇಲಿಂದ ಸ್ಟಾರ್ಟ್ ಮಾಡಿರಿ ಅದೆಲ್ಲ ಕಮೆಂಟ್ ಹಾಕೋಕ್ಕೆ. ಒನ್ ಬೈ ಒನ್ ವೀಡಿಯೋಸ್ ನಾನು ಬಿಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಂತ ನಿಮ್ಮನ್ನ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.